ಹೊಸ ಟ್ರ್ಯಾಕ್ಟರ್ ಖರೀದಿ ಮಾಡುವವರ ಹೆಸರನ್ನು ನೋಂದಾಯಿಸಿ ಅವರಿಗೆ ಟ್ರ್ಯಾಕ್ಟರ್ ಕಂಪನಿಯಿಂದ ವಿಶೇಷ ಕೊಡುಗೆ.
ನಮಸ್ತೆ ರೈತ ಬಾಂಧವರಿಗೆಲ್ಲ ನಾನು ನಮಸ್ತೆ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಪ್ರದೀಪ್ ಕುಮಾರ್ ಮಾತಾಡ್ತಾ ಇದ್ದೀನಿ, ಕದಂಬ agritech ಪ್ರೈವೇಟ್ ಲಿಮಿಟೆಡ್ ಇಂದ. ಇದು ನಮ್ಮ ಶಕ್ತಿ ಪಂಪ್ಸ್ ನ ಕರ್ನಾಟಕದ ಡಿಸ್ಟ್ರಿಬ್ಯೂಟರ್ ಇದ್ದೀವಿ.
ಟ್ರ್ಯಾಕ್ಟರ್ ಜೊತೆ ಸೆಲ್ಫಿ ವಿಶೇಷ ಬಹುಮಾನ.
ಇಲ್ಲೇನ್ ನೋಡ್ತಾ ಇದ್ದೀರಿ ನೀವು, ನಮ್ಮ 2024 GKVK ನಲ್ಲಿ ಒಂದು 5 HP solar pump set ಅನ್ನ ಡೆಮೋ ಮಾಡಿದೀವಿ.
ಟಾಫೆ ಕಂಪನಿ ಯಾವ್ದೇ ಟ್ರ್ಯಾಕ್ಟರ್ ಆಗಲಿ ಸರ್ ತಗೊಳ್ಳಿ.
ಈ ಏನ್ solar pump ಸೆಟ್ ಇದೆ, ಇದು ಇತ್ತೀಚಿನ ದಿನಗಳಲ್ಲಿ ರೈತರಿಗೆ ಬಹಳ ಮ್ಯಾಂಡೇಟ್ ಆಗ್ತಾ ಹೋಗ್ತಾ ಇದೆ. ಅಂದ್ರೆ ಸರಿಯಾಗಿ ಟೈಮಲ್ಲಿ ಅವ್ರಿಗೆ ಹಗಲು ಹೊತ್ತಲ್ಲಿ ಪವರ್ ಸಿಗೋದಿಲ್ಲ, ಪಂಪ್ ಸೆಟ್ ನಡೆಸೋದು ತುಂಬಾ ಕಷ್ಟ ಆಗೋದು, ಮತ್ತೆ ಅದ್ರಲ್ಲಿ ಬರೋಂಥ ಪವರ್ ಅಲ್ಲಿ ತುಂಬಾ ಫ್ಲಕ್ಚುಯೇಷನ್ಸ್, ವೋಲ್ಟೇಜ್ ಇಲ್ಲದೆ ಇರೋದು, ಮೋಟರ್ ಹಾಳಾಗೋದು, ಅದಕ್ಕೆಲ್ಲದಕ್ಕೂ ಒನ್ ಶಾಟ್ ಸೊಲ್ಯೂಷನ್ ಅಂತ ಹೇಳಿದ್ರೆ solar pump ಸೆಟ್.
ಸುದರ್ಶನ್ ಎಲ್ಲಿದ್ದೀರಾ? ಟಾಫೆ ಕಂಪನಿಯ
ಆ ಸೋಲಾರ್ ಪಂಪ್ ಸೆಟ್ ಗಳಲ್ಲಿ ಕೂಡ ನಿಮ್ಗೆ ಅನುಭವ ಕಡಿಮೆ ಇರುತ್ತೆ ರೈತರಿಗೆ, ನಾವು ಯಾವ ಪಂಪ್ ಸೆಟ್ ತಗೋಬೇಕು, ಎಲ್ಲಿ ತಗೋಬೇಕು, ಏನ್ ತಗೋಬೇಕು ಅನ್ನೋದು.
ಟಾಫೆ ಜೊತೆ ಸೆಲ್ಫಿ ಪಡೆಯಿರಿ ವಿಶೇಷ ಬಹುಮಾನ.
ಅದಕ್ಕೆಲ್ಲರಿಗೂ ನಾವು ಇಲ್ಲಿ ಶಕ್ತಿ ಪಂಪ್ಸ್ ಇಂದ ಸೋಲಾರ್ ಪಂಪ್ ಸೆಟ್ ನ ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ.
ಕಾಫೆ ಜೊತೆ ಸೆಲ್ಫಿ
ಕಳೆದ 10 ವರ್ಷದಿಂದ ಕರ್ನಾಟಕದ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ನಮ್ಮ ಪಂಪ್ ಸೆಟ್ ಗಳನ್ನ ಇನ್ಸ್ಟಾಲ್ ಮಾಡಿದೀವಿ. ನಮ್ಮ ರೈತರುಗಳಿದ್ದಾರೆ, ನಿಮ್ಮ ಅಕ್ಕಪಕ್ಕದಲ್ಲೇ ಬೇಕಾದಷ್ಟು ಜನ ರೈತರು ಇರ್ತಾರೆ. ಬನ್ನಿ ನೋಡೋಣ ನಮ್ಮ ಪ್ರಾಡಕ್ಟ್ ಎಲ್ಲ ಹೆಂಗಿದೆ, ಏನಿದೆ. ನಾವು ಈ ಪಂಪ್ ಸೆಟ್ ಜೊತೆಗೆ ಬೇಸಿಕ್ ಆಗಿ ಏನೇನನ್ನ ಪ್ರೊವೈಡ್ ಮಾಡ್ತೀವಿ. ಇಲ್ಲಿ ಏನ್ ನೋಡ್ತಾ ಇದ್ದೀರಿ ನೀವು, ಸೋಲಾರ್ ಪ್ಯಾನಲ್ಗಳು. ಈ ಪ್ಯಾನಲ್ಗಳ ಕಾಸ್ಟು ಮುಂಚೆ ತುಂಬಾ ಜಾಸ್ತಿ ಇತ್ತು, ಹಾಗಾಗಿ ರೈತರುಗಳು ಅದನ್ನ ಪರ್ಚೇಸ್ ಮಾಡೋದು ಕೂಡ ಕಷ್ಟ ಆಗ್ತಾ ಇತ್ತು. ಇವತ್ತು ರೈತರ ಕೈಗೆಟುಕೋ ರೇಟ್ ಅಲ್ಲಿ ನಮ್ ಸೋಲಾರ್ ಪ್ಯಾನಲ್ಗಳು ಸಿಗ್ತಾ ಇದೆ. ಸುಮಾರು 25-30 ವರ್ಷದ ಪರ್ಫಾರ್ಮೆನ್ಸ್ ವಾರಂಟಿಗಳ ಜೊತೆಗೆ ಪ್ಯಾನಲ್ಗಳು ಬರುತ್ತೆ. ಈ ಪ್ಯಾನಲ್ಗಳನ್ನ ಇವತ್ತು ನೀವು ಒಂದ್ಸರಿ ಹಾಕ್ಸ್ಕೊಂಡಿದ್ದೀರಿ ಅಂದ್ರೆ ಇದು 25 ವರ್ಷದ ಕೊನೆಯಲ್ಲೂ ಕೂಡ ಮಿನಿಮಮ್ 80% ಅಷ್ಟು ಪವರ್ ಜನರೇಟ್ ಮಾಡುತ್ತೆ. ಅಂದ್ರೆ ನೀವು ಒಂದ್ಸಲಿ ಹಾಕಿಸ್ಕೊಂಡ್ರೆ ಲೈಫ್ ಟೈಮ್. ಇಲ್ಲಿ ಏನ್ ನೋಡ್ತಾ ಇದ್ದೀರಿ, ಇವತ್ತು ಅಡ್ವಾನ್ಸ್ ಟೆಕ್ನಾಲಜಿ ಸೋಲಾರ್ ಪ್ಯಾನಲ್ಗಳು ಮೋನೋಕ್ರಿಸ್ಟಲಿನ್ ಬೈಫಿಷಿಯಲ್ ಅಂತ ಹೇಳ್ತೀವಿ. ಮೇಲ್ಗಡೆಯಿಂದನೂ ಪವರ್ ಜನರೇಟ್ ಮಾಡುತ್ತೆ, ಕೆಳಗಡೆಯಿಂದ ಏನಾದ್ರೂ ನಿಮ್ಮ ರಿಫ್ಲೆಕ್ಷನ್ಸ್ ಬಂದ್ರೆ ಒಂದು 10-20% ಅಷ್ಟು ಕೆಳಗಡೆಯಿಂದನೂ ಪವರ್ ಜನರೇಟ್ ಮಾಡುತ್ತೆ. ಆ ತರದ್ದು ತುಂಬಾ ಅಡ್ವಾನ್ಸ್ ಆಗಿರೋದು. ಒಂದೊಂದು ಪ್ಯಾನಲ್ ಸೈಜು 500-550 ವ್ಯಾಟ್ಗಳಂತಕ್ಕಂಥ ಜಾಸ್ತಿ ಇರುವಂತ ಪ್ಯಾನಲ್ಗಳಿದೆ. ಈ ಪ್ಯಾನಲ್ಗಳನ್ನ 25-30 ವರ್ಷದ ಪ್ಯಾನಲ್ಗಳ ಲೈಫ್ ಇರುವಂತ ಪ್ಯಾನಲ್ಗಳನ್ನ ಮೌಂಟ್ ಮಾಡೋದಕ್ಕೆ ಸ್ಟ್ರಕ್ಚರ್ ಕೂಡ ತುಂಬಾ ಇಂಪಾರ್ಟೆಂಟ್. ಆ ಸ್ಟ್ರಕ್ಚರ್ಗಳು ಹೆಂಗಿರ್ಬೇಕು, ಆ ಸ್ಟ್ರಕ್ಚರ್ ಕ್ವಾಲಿಟಿ ಏನಿರ್ಬೇಕು, ಗೌರ್ಮೆಂಟ್ ಸ್ಟ್ಯಾಂಡರ್ಡ್ಸ್ ಏನ್ ಹೇಳುತ್ತೆ, ಬನ್ನಿ ನೋಡಿ. ಇಲ್ಲೇನ್ ಸ್ಟ್ರಕ್ಚರ್ ನೋಡ್ತಾ ಇದ್ದೀರಿ, ಇದು ಕಂಪ್ಲೀಟ್ ಆರ್ಟಿಪ್ ಗ್ಯಾಲ್ವನೈಸ್ ಮಾಡಿರುವಂತ ಸ್ಟ್ರಕ್ಚರ್ ಇದೆ. ತುಂಬಾ ಗಟ್ಟಿಮುಟ್ಟಾಗಿರುವಂತ ಸ್ಟ್ರಕ್ಚರ್ ಇದ್ರೆ ನಿಮ್ಗೆ ಕ್ವಾಲಿಟಿ ಇರುತ್ತೆ.
ಟ್ರ್ಯಾಕ್ಟರ್ ಜೊತೆ ಸೆಲ್ಫಿ ಪಡೆಯಿರಿ.
ಇದನ್ನ ಕಂಪ್ಲೀಟ್ 360 ಡಿಗ್ರಿ ನೀವು ಎಲ್ಲ ಕಡೆಗೆ ರೊಟೇಟ್ ಮಾಡ್ಬೋದು, ಮೇಲೆ ಕೆಳಗಡೆ ಡೌನ್ ಮಾಡ್ಕೋಬಹುದು ಪ್ಯಾನಲ್ಗಳನ್ನ ಕ್ಲೀನ್ ಮಾಡ್ಕೊಳೋದಕ್ಕೆ. ಜೊತೆಗೆ ನಿಮ್ಗೆ ಈ ಉತ್ತರಾಯಣ ಪುಣ್ಯಕಾಲ, ದಕ್ಷಿಣಾಯಣ ಪುಣ್ಯಕಾಲ ಅಂತ ಹೇಳ್ತೀವಿ, ಸೂರ್ಯನ ಪಥ ಸ್ವಲ್ಪ ಚೇಂಜ್ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ನೀವು ಇದನ್ನ ಕರೆಕ್ಟಾಗಿ ಸೆಟ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸಿಗುತ್ತೆ. ಇಲ್ಲಿ ಏನು ಈ ಪ್ಯಾನಲ್ಗಳಿಂದ ನಿಮ್ಗೆ ಜನರೇಟ್ ಆಗಿ ನಾವು ಪಂಪ್ ಸೆಟ್ ಅನ್ನ ರನ್ ಮಾಡ್ತಾ ಇದೀವಿ. ಡೆಮೋಗೋಸ್ಕರ ರನ್ ಮಾಡಿರುವಂತದ್ದು ತುಂಬಾ ಲೋವರ್ ರೇಟ್ ಅಲ್ಲಿ ರನ್ ಆಗ್ತಾ ಇದೆ. ಸುಮಾರು ಒಂದು 5-10 ಮೀಟರ್ ಹೆಡ್ ಇರುವಂತ ಪಂಪ್ ಸೆಟ್ ಇದು.
ಬರೀ ಇಷ್ಟೇ ರನ್ ಆಗುತ್ತೆ ಅಂತಲ್ಲ, ಬೋರ್ವೆಲ್ ಒಳಗಡೆ ನಾವು 1200 1300 ಅಡಿವರೆಗೂ ಹಾಕೊಡುತ್ತಾ ಬೋರ್ವೆಲ್ಗಳಿದೆ. ಕೆಲವೊಂದು ಭಾಗದಲ್ಲಿ ಅವ್ರ ಜಮೀನ್ ಎಷ್ಟು ಎಕರೆ ಇದೆ, ಎಷ್ಟು ಅವರ ನೀರಿನ ರಿಕ್ವೈರ್ಮೆಂಟ್ ಇದೆ, ಯಾವ ಬೆಳೆ ಮಾಡಿದ್ದಾರೆ, ಮತ್ತೆ ಆ ಬೋರ್ವೆಲ್ ಅಲ್ಲಿ ಯಾವ ಜಾಗದಲ್ಲಿ ನೀರಿದೆ, ಎಷ್ಟು ನೀರು, ಎಷ್ಟು ಆಳದಲ್ಲಿ ನೀರಿದೆ ಅನ್ನೋದ್ರ ಮೇಲೆ ಆ ಪಂಪ್ ಸೆಟ್ ನ ಸೈಜ್ ಅನ್ನ ನಾವು ಡಿಸೈಡ್ ಮಾಡ್ಬೇಕಾಗತ್ತೆ. ಇಲ್ಲಿ ನೀವು ನೋಡ್ತಿರೋದು 5 HP pump set.
ಖರೀದಿ ಮಾಡುವವರ ಹೆಸರು
5 HP pump set ಅನ್ನ ನಾವು 10 ಅಡಿನಲ್ಲೂ ಹಾಕೋಬಹುದು, 1000 ಅಡಿಗೆ ಹಾಕಿರುವಂತ ಉದಾಹರಣೆಗಳು ನಮ್ಮಲ್ಲಿ ಇದೆ.
ವಿಶೇಷ ಬಹುಮಾನ ಇದೆ. ಖರೀದಿ ಮಾಡುವವರ ಹೆಸರು ನಮೂದಿಸಬೇಕಾಗಿ ವಿನಂತಿ.
ನಮ್ಮಲ್ಲಿ 1 HP ಇಂದ ಸ್ಟಾರ್ಟ್ ಆಗಿ 100 HP ವರೆಗೂ ಸೋಲಾರ್ ಪಂಪ್ ಸೆಟ್ ಸಿಗುತ್ತೆ. ಬನ್ನಿ, ಇಲ್ಲೇನ್ ನೋಡ್ತೀರಾ ನೀವು, ಇದು ಕಂಟ್ರೋಲರ್.
ಟ್ರ್ಯಾಕ್ಟರ್ ಜೊತೆ ಸೆಲ್ಫಿ ಪಡೆಯಿರಿ ವಿಶೇಷ ಬಹುಮಾನ. ಟ್ರ್ಯಾಕ್ಟರ್ ಜೊತೆ ಸೆಲ್ಫಿ ಪಡೆಯಿರಿ ವಿಶೇಷ ಬಹುಮಾನ.
ಆ ಸೋಲಾರ್ ಪ್ಯಾನಲ್ ಗಳಿಂದ ಜನರೇಟ್ ಆಗಿರುವಂತ ಪವರ್ ಈ ಕಂಟ್ರೋಲರ್ ಬರುತ್ತೆ. ಇದನ್ನ VFD ಅಂತ ಹೇಳ್ತೀವಿ. ಇದು ಏನ್ ಮಾಡುತ್ತೆ, ನಿಮ್ಗೆ ಎಂತ ಫ್ಲಕ್ಚುಯೇಷನ್ಸ್ ಇದ್ರು ಕೂಡ ಆ ಮೋಟರ್ನ RPM control ಮಾಡುತ್ತೆ ವಿನ ಮೋಟರ್ ಹಾಳಾಗೋದಕ್ಕೆ ಬಿಡಲ್ಲ.
ಪಡೆಯಿರಿ ಬಹುಮಾನ.
ಅದ್ರ ಜೊತೆ ಜೊತೆಗೆ ಇದರಲ್ಲಿ ಸಾಕಷ್ಟು ತರದ ಪ್ರೊಟೆಕ್ಷನ್ಗಳು ಕೂಡ ಇರುತ್ತೆ. ಅಂದ್ರೆ ಡ್ರೈ ರನ್ ಪ್ರೊಟೆಕ್ಷನ್ ಅಂತ ಹೇಳ್ತೀವಿ. ನೀರ್ ಸಿಕ್ಕಿಲ್ಲ ಅಂದ್ರೆ ತಕ್ಷಣ ತನಗೆ ತಾನೇ ಆಫ್ ಮಾಡ್ಕೊಳ್ಳುತ್ತೆ, ಅರ್ಧ ತಾಸು ಆದ್ಮೇಲೆ ಮತ್ತೆ ಸ್ಟಾರ್ಟ್ ಆಗುತ್ತೆ, ನೀರ್ ಇರೋವರೆಗೂ ರನ್ ಆಗುತ್ತೆ. ಓವರ್ಲೋಡ್ ಪ್ರೊಟೆಕ್ಷನ್, ಪಂಪ್ ಅಲ್ಲಿ ಏನೋ ಸಿಕ್ಕಾಕೊಂಡಿದೆ ಅಂದ್ರೆ ಪಂಪ್ ಅನ್ನ ಆಫ್ ಮಾಡುತ್ತೆ, ಪಂಪ್ ಜಾಮ್ ಆಗಿದೆ ಎತ್ತಿ ರಿಪೇರಿ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಆ ತರದ್ದು ಓವರ್ ವೋಲ್ಟೇಜು, ಅಂಡರ್ ವೋಲ್ಟೇಜು, ಆ ತರದ ಸಾಕಷ್ಟು ಪ್ರೊಟೆಕ್ಷನ್ಗಳು ಇದೆ. ಅದ್ರ ಜೊತೆಗೆ ನಮ್ಮ ಶಕ್ತಿ ಪಂಪ್ಸ್ ಅಲ್ಲಿ ಇದ್ರಲ್ಲಿ ಶೆಡ್ಯೂಲರ್ ಕೂಡ ಇದೆ. ನಿಮಗೆ ಪ್ರತಿದಿನ ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗ್ಬೇಕು ಅಂತ ನೀವು ಸೆಟ್ ಮಾಡ್ತೀರೋ ಅಷ್ಟು ಗಂಟೆಗೆ ಸ್ಟಾರ್ಟ್ ಆಗಿ ಅಷ್ಟು ಅವರ್ ರನ್ ಆಗಿ ತನಗೆ ತಾನೇ ಆಫ್ ಆಗುತ್ತೆ. ಇನ್ನ ನಮ್ಮ ಶಕ್ತಿ ಪಂಪ್ಸ್ ಅಲ್ಲಿ ವೆರಿ ಇಂಪಾರ್ಟೆಂಟ್ ಇದು ಈ ಸೆಟಪ್ ಏನಿದೆ ಅಂದ್ರೆ ಇದು ಹೈಬ್ರಿಡ್, ಅಂದ್ರೆ ನಿಮ್ಗೆ ಸೋಲಾರ್ ಇಂದಾನು ನಡೆಯುತ್ತೆ, ಎಲೆಕ್ಟ್ರಿಸಿಟಿಯಿಂದಾನು ನಡೆಯುತ್ತೆ. ನಿಮ್ಗೆ ಯಾವ್ದೋ ಎಮರ್ಜೆನ್ಸಿ ಪೀರಿಯಡ್ ಇದೆ, ನಾನು ರಾತ್ರಿ ಟೈಮಲ್ಲೂ ಆನ್ ಮಾಡ್ಬೇಕು, ಅಥವಾ ತುಂಬಾ ಕ್ಲೌಡಿ ವೆದರ್ ಇದೆ, ಮಳೆ ಬರ್ತಾ ಇದೆ, ಬಟ್ ನನಗೆ ನೀರು ಸಫಿಶಿಯಂಟ್ ಆಗ್ತಾ ಇಲ್ಲ ಅಂದ್ರೆ ಅಂತ ಟೈಮಲ್ಲಿ ನೀವು ಎಲೆಕ್ಟ್ರಿಸಿಟಿಯಿಂದನೂ ಈ ಸಿಸ್ಟಮ್ ಅನ್ನ ರನ್ ಮಾಡ್ಬೋದು. ಆ ಎಲೆಕ್ಟ್ರಿಕ್ ಇನ್ಪುಟ್ ಕೂಡ ನಮ್ಮ ಕಂಟ್ರೋಲರ್ಗೆ ಹೋಗಿ ಎಲ್ಲ ತರದ ಪ್ರೊಡಕ್ಷನ್ ನ ಮೋಟರ್ಗೆ ಇಟ್ಕೊಂಡು ರನ್ ಮಾಡುತ್ತೆ. ಹಾಗಾಗಿನೇ ನಾವು 5 ವರ್ಷ ಮೋಟರ್ಗೆ, ಪಂಪ್ಗೆ, ಕಂಟ್ರೋಲರ್ಗೆ ವಾರಂಟಿ ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇನ್ನ ವೆರಿ ಇಂಪಾರ್ಟೆಂಟ್ ಥಿಂಗ್, ಮೋಟರ್. ಏನ್ ಮಾಡ್ತಾರೆ ತುಂಬಾ ಜನ, ನಿಮ್ಗಿರೋ ಮೋಟರ್ಗೆ ನಾನು ಸೋಲಾರ್ ಪಂಪ್ ಸೆಟ್ ಇನ್ಸ್ಟಾಲ್ ಮಾಡ್ಕೊಡ್ತೀನಿ, ನಿಮಗೆ ಪ್ಯಾನಲ್ ಹಾಕೊಡ್ತೀನಿ. ಆ ಮೋಟರ್ನ ಎನರ್ಜಿ ಎಫಿಷಿಯನ್ಸಿ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಮೋಟರ್ನ ಬಿಲ್ಡ್ ಕ್ವಾಲಿಟಿ. ಇಲ್ಲಿ ಶಕ್ತಿ ಪಂಪ್ಸು ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಆಗುವಂಥದ್ದು. 45 ವರ್ಷದಿಂದ ಎನರ್ಜಿ ಎಫಿಷಿಯಂಟ್ ಮೋಟರ್ ಪಂಪ್ಗಳನ್ನ ಪ್ರೊಡಕ್ಷನ್ ಮಾಡೋದ್ರಲ್ಲಿ ನಂಬರ್ 1 ಪ್ಲೇಸ್ ಅಲ್ಲಿ ಇದ್ದಾರೆ. ಜೊತೆಗೆ ಸುಮಾರು ಒಂದು 100 ಕಂಟ್ರೀಸ್ಗೆ ಎಕ್ಸ್ಪೋರ್ಟ್ ಕೂಡ ಮಾಡ್ತಾರೆ. ಈ ಪಂಪ್ನ, ಮೋಟರ್ನ ಎಲ್ಲ ಒಳಗಿರುವಂತ ಭಾಗಗಳು ಎಲ್ಲದೂ ಕೂಡ SS 304 ಅಂದ್ರೆ ನಾವು ಫುಡ್ ಗ್ರೇಡ್ ಸ್ಟೀಲ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರುತ್ತೆ. ಯಾವುದು ರಸ್ಟ್ ಬರೋದು, ಹಾಳಾಗೋದು, ಮತ್ತೆ ಅದರ ಎಫಿಷಿಯನ್ಸಿ ಕೂಡ ಇಂಪಾರ್ಟೆಂಟ್, ಇಂಪ್ರೂವ್ ಆಗುತ್ತೆ. ನೋಡ್ತಾ ಇದ್ದೀರಿ ವಾತಾವರಣ ಹೆಂಗಿದೆ ಅಂತ ನೋಡಿ. ನೀವು ಅಲ್ಲಿ ಮೇಲೆ ನೋಡಿದ್ರೆ ಮೋಡ ಬಿಸಿಲು ಬೀಳ್ತಾ ಇಲ್ಲ, ಬೆಳಕು ಪಾರ್ಷಿಯಲ್ ಆಗಿದೆ, ಆದ್ರೂ ಪಂಪ್ ಸೆಟ್ ರನ್ ಆಗ್ತಾ ಇದೆ. ಕ್ವಾಲಿಟಿ ಸರಿಯಾಗಿದ್ರೆ, ನಿಮಗೆ ಬೇಕಾಗಿರೋಂಥ ಪಂಪ್ ಸೆಲೆಕ್ಷನ್ ಇದ್ರೆ 100% ಚೆನ್ನಾಗಿ ರನ್ ಆಗುತ್ತೆ, ಒಳ್ಳೆ ಕೆಲಸನೂ ಆಗುತ್ತೆ. ದಯಮಾಡಿ ರೈತರು, ನೀವು ಪರ್ಚೇಸ್ ಮಾಡೋ ಟೈಮಲ್ಲಿ ನನಗೆ ಯಾರೋ ಬೆಲೆ ಕಡಿಮೆ ಕೊಡ್ತಾರೆ, ನನಗೇನೋ ಅದ್ ಮಾಡ್ಕೊಡ್ತೀನಿ ಇದ್ ಮಾಡ್ಕೊಡ್ತೀನಿ, ನನಗೆ ಗೊತ್ತಿರೋರು ಇದ್ದಾರೆ, ಆ ಥರದ್ದು ಯಾವ ಕಾರಣಕ್ಕೂ ಹೋಗ್ಬೇಡಿ. ಯಾಕೆ ಅಂದ್ರೆ ಈಗ ಆಲ್ರೆಡಿ ಒಂದಷ್ಟು ನೀವು ಎಲೆಕ್ಟ್ರಿಕ್ ಪಂಪ್ಗಳನ್ನ ಹಾಕಿ ಕರೆಂಟ್ ಇಲ್ದೇನೆ ಇನ್ನೊಂದು ಇಲ್ದೇನೆ ಸಿಕ್ಕಾಪಟ್ಟೆ ಸಫರ್ ಆಗ್ತಾ ಇರ್ತೀರಾ. ತುಂಬಾ ಜನ ರೈತರು ಸೋಲಾರ್ ಪಂಪ್ ಸೆಟ್ ವರ್ಕೇ ಆಗಲ್ಲ ಅನ್ನೋಂಥವ್ರು ಇದ್ದಾರೆ. ಕಾರಣ ಅಷ್ಟೇ, ಸೆಲೆಕ್ಷನ್ ಸರಿ ಇಲ್ಲ ಅಂತ ಇದ್ರೆ, ನಿಮ್ ಪ್ರಾಡಕ್ಟ್ ಕ್ವಾಲಿಟಿ ಒಳ್ಳೇದಿಲ್ಲ ಅಂತ ಇದ್ರೆ. ನಾನು ಬನ್ನಿ ಚಾಲೆಂಜ್ ಮಾಡಿ ಹೇಳ್ತೀನಿ, 10 ವರ್ಷದ ಕೆಳಗಡೆ ಹಾಕಿರೋ ಸಿಸ್ಟಮ್ ಇವಾಗೂನು ಸಕ್ಸಸ್ಫುಲಿ ರನ್ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಹಾಕಿರೋ ಒಂದೇ ಒಂದು ಸಿಂಗಲ್ ಕಂಪ್ಲೇಂಟ್ಸ್ ಕೂಡ ಇಲ್ಲ. ಇದು ಸರ್ವಿಸ್ ಬರ್ದೇ ಇರೋ ಪ್ರಾಡಕ್ಟ್ ಅಲ್ಲ, ಸರ್ವಿಸ್ ಬಂದೇ ಬರುತ್ತೆ. ಟೈಮಿಗೆ ನಿಂತು ಸರ್ವಿಸ್ ಕೊಡೋದಕ್ಕೆ ಇರ್ಬೇಕಷ್ಟೇ.
ಸರ್, ಒಂದು ನಮ್ ಕಡೆಯಿಂದ ಒಂದು ಕ್ವಶನ್ ಏನಪ್ಪಾ ಅಂದ್ರೆ, ಇವಾಗ ಎಷ್ಟೋ ಜನ ರೈತರಿಗೆ ಸಬ್ಸಿಡಿ ಸಿಗುತ್ತೆ ಅಂತ ಹೇಳ್ತಾರೆ, ಬಟ್ ಅದು ಯಾರು ಪ್ರೋಸೆಸ್ ಮಾಡಿಸ್ಕೊಡೋರು ಯಾರು ಇರಲ್ಲ.
ಹೌದು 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 ಹೌದು. ಆ ವಿಷಯ ಏನಾಗಿದೆ ಅಂದ್ರೆ, ಸಬ್ಸಿಡಿ ಸ್ಕೀಮ್ಗಳು ಬೇರೆ ಬೇರೆ ಇದೆ. ಈ PM Kusum ಅಂದ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಇಂದ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಎಷ್ಟೋ ಜನ ಇಲ್ಲೆಲ್ಲೋ ಫೇಸ್ಬುಕ್ ಅಲ್ಲಿ ನೋಡಿ, ವಾಟ್ಸಪ್ ಅಲ್ಲಿ ಎಲ್ಲೋ ನೋಡಿ, ಇನ್ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ, ಎಲ್ಲೋ ರಿಜಿಸ್ಟರ್ ಮಾಡಕ್ ಹೋಗೋದು, ಇನ್ಯಾರಿಗೋ ದುಡ್ಡು ಹಾಕೋದು, ಅವ್ರು ಕೇಳಿದ ತಕ್ಷಣ ದುಡ್ಡು ಹಾಕಿ ತುಂಬಾ ಜನ ಕಳ್ಕೊಂಡಿದ್ದಾರೆ. ದಯಮಾಡಿ PM Kusum ಅಲ್ಲಿ ನೀವು ಅಪ್ಲೈ ಮಾಡ್ಬೇಕು ಅಂತ ಇದ್ರೆ ನೇರವಾಗಿ ನಿಮ್ಮ KB ಡಿಪಾರ್ಟ್ಮೆಂಟ್ಗಳಲ್ಲಿ ವಿಚಾರಿಸಿ, ಅಥವಾ ನಮ್ಮ ಕರ್ನಾಟಕ renewable energy ಬೋರ್ಡ್ನ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ನೀವು ಹೋಗಿ ನಿಮ್ಮ ರಿಜಿಸ್ಟರ್ ಮಾಡೋದು ಮಾಡಿ. ಅದಲ್ಲದೆ ತೋಟಗಾರಿಕಾ ಇಲಾಖೆಯಿಂದ ಸಬ್ಸಿಡಿ ಇದೆ. ತೋಟಗಾರಿಕೆ ಇಲಾಖೆಯಲ್ಲಿ ನಿಮ್ಮ ಹತ್ರದಲ್ಲಿ ಎಲ್ಲಾ ತಾಲೂಕುಗಳಲ್ಲಿ, ಹೋಬಳಿನಲ್ಲೂ ಕೂಡ ಆಫೀಸರ್ಸ್ಗಳಿದ್ದಾರೆ. ತೋಟಗಾರಿಕೆ ಇಲಾಖೆಯಲ್ಲಿ ನೇರವಾಗಿ ಅವ್ರನ್ನ ಹೋಗಿ ಮೀಟ್ ಮಾಡಿ, ಅಲ್ಲಿ ತೋಟಗಾರಿಕೆ ಇಲಾಖೆಯಲ್ಲಿ ನಾವು ಕೂಡ ರಿಜಿಸ್ಟರ್ಡ್ ಇದ್ದೀವಿ. ನಿಮ್ಗೆ ಅಲ್ಲಿಂದಾನು ಕೂಡ ಸಬ್ಸಿಡಿ 1.5 ಲಕ್ಷ ಸಬ್ಸಿಡಿ ಸಿಗ್ತಾ ಇದೆ.
ಇನ್ ಕೇಸ್ ಹಂಗೇನಾದ್ರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ರೈತರಿಗೆ ಹೆಲ್ಪ್ ಮಾಡ್ಕೊಡ್ತೀರಾ?
ಖಂಡಿತ ನಿಮ್ಮ ಇದರಲ್ಲಿ ನಾನು ನಮ್ಮ ಆಫೀಸ್ನ ಕಂಪ್ಲೀಟ್ ಅಡ್ರೆಸ್ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ದೀವಿ. ಖುದ್ದಾಗಿ ನಮ್ಮ ಟೆಕ್ನಿಷಿಯನ್ ನಿಮ್ಮ ಸಿಸ್ಟಮ್ ಇನ್ಸ್ಟಾಲ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಜಮೀನಿಗೆ ಬಂದು ವಿಸಿಟ್ ಮಾಡ್ತಾರೆ. ನಿಮ್ಗೆ ಏನ್ ಬೇಕಾಗಿದೆ, ಅಲ್ಲಿ ಚೆನ್ನಾಗಿ ಬೆಳಕು ಬೀಳೋಂಥ ಜಾಗ ಇದೆಯಾ, ನಿಮ್ ಬೋರ್ವೆಲ್ ಎಷ್ಟಡಿ ಆಳ ಇದೆ, ನೀರ್ ಎಷ್ಟಿದೆ, ನಿಮ್ ಜಮೀನ್ ಎಷ್ಟಿದೆ, ಅದನ್ನೆಲ್ಲದನ್ನು ಸರ್ವೆ ಮಾಡಿ ಕಂಪ್ನಿಗೆ ಸರ್ವೆ ರಿಪೋರ್ಟ್ ಅನ್ನ ಕಳಿಸಿ ನಿಮ್ಗೆ ಸರಿಯಾದ ಪಂಪ್ ಸೆಲೆಕ್ಷನ್ ಮತ್ತೆ ಸಿಸ್ಟಮ್ ಅನ್ನ ಕಳಿಸಿ ಇನ್ಸ್ಟಾಲ್ ಮಾಡಿ ಕೊಡ್ತಾ ಇದೀವಿ. ಜೊತೆಗೆ 5 ವರ್ಷದ ವಾರಂಟಿ ಸೋಲಾರ್ ಪಂಪು ಮೋಟರ್ ಕಂಟ್ರೋಲರ್ಗೆ ಇರುತ್ತೆ. ಪ್ಯಾನಲ್ಗಳಿಗೆ 25 ವರ್ಷ ಪರ್ಫಾರ್ಮೆನ್ಸ್ ವಾರಂಟಿ ಇರುತ್ತೆ. 5 ವರ್ಷದ ಇನ್ಶೂರೆನ್ಸ್ ಕೂಡ ಈ ಪ್ಯಾಕೇಜ್ ಅಲ್ಲಿ ಕವರ್ ಆಗಿರುತ್ತೆ. ದಯಮಾಡಿ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಮ್ಮ ಕದಂಬ agritech ಪ್ರೈವೇಟ್ ಲಿಮಿಟೆಡ್ ಬ್ಯಾಂಗ್ಳೂರಲ್ಲಿ ಆಫೀಸ್ ಇದೆ. ನೀವು ನೇರವಾಗಿ ನಮ್ಗೆ ಆಫೀಸಿಗೆ ಫೋನ್ ಮಾಡೋದ್ರ ಮುಖಾಂತರ ನಮ್ಮನ್ನ ಮೀಟ್ ಮಾಡ್ಬೋದು.
ನಿಮ್ ಕಂಪ್ನಿ ಅಡ್ರೆಸ್ ಮತ್ತೆ ಫೋನ್ ನಂಬರ್ ಎರಡು ಡಿಸ್ಪ್ಲೇ ನಲ್ಲಿ ಹಾಕಿರ್ತೀನಿ ಸರ್. ಯಾರ ರೈತರು ಫೋನ್ ಮಾಡಿದ್ರೆ ದಯವಿಟ್ಟು ಅವ್ರಿಗೆ ಒಂದ್ ಸ್ವಲ್ಪ ಸಹಾಯ ಮಾಡ್ಕೊಡಿ.
ಖಂಡಿತ ಸರ್, ಖಂಡಿತ sir. Thank you
Thank you.
sir. ಹೇಳಿ.